ಇಲ್ಲಿ ಪ್ರಕಾಶ್ ನೇಸ್ವಿನವರೊಂದು ಪ್ರಶ್ನೆ ಕೇಳಿದ್ದಾರೆ. ಸರ್, ಭಗವಂತ ಕಷ್ಟ ಕೊಟ್ಟು ಪರೀಕ್ಷೆ ಮಾಡುವುದು ನಿಜನಾ ಅಂತ ಕೇಳಿದ್ದಾರೆ. ನಾವು ಬಹುಶಃ ಸಿನಿಮಾಗಳೆಲ್ಲ ನೋಡಿರ್ತೀವಿ, ಭಗವಂತ ಪರೀಕ್ಷೆ ಮಾಡ್ತಾ ಇದ್ದಾನೆ, ಕಷ್ಟ ಬಂದಾಗೆಲ್ಲ ಅವ್ರ ಡೈಲಾಗ್ಗಳಿರ್ತವೆ.
ಹೌದು.
ಸೊ ನಾವು ನಮ್ಮ ಇದನ್ನು ಬಿಡಬಾರ್ದು, ಭಕ್ತಿನ ಬಿಡಬಾರ್ದು, ಅಥವಾ ಸನ್ಮಾರ್ಗ ಬಿಡಬಾರ್ದು. ಈಗ ನಮ್ಮ ಹರಿಶ್ಚಂದ್ರನಲ್ಲೂ ಕೂಡ ಪರೀಕ್ಷೆ ಅದು ಅಲ್ವಾ?
ಹ್ಞೂ
ಆತ ಸುಳ್ಳು ಹೇಳಲಿಲ್ಲ, ಆದ ಹೀಗಾಗಿ ದೇವರು ಪ್ರತ್ಯಕ್ಷ ಆದ. ಸೊ ಆ ಥರ ನಮಗೆ ಪರೀಕ್ಷೆ ಮಾಡ್ತಾನೆ ಅನ್ನೋದೊಂದು ಪ್ರಶ್ನೆ. ಕಷ್ಟ ಕೊಟ್ಟು ಹ್ಞೂ
ಅಲ್ಲ, ಹರಿಶ್ಚಂದ್ರನ ಕಥೆಯಲ್ಲಿ ದೇವರಲ್ಲ, ಅದು ಇಬ್ಬರು ಋಷಿಗಳಿಗೆ ಏನು ವಿಶ್ವಾಮಿತ್ರನಿಗೆ ಆಮೇಲೆ ವಸಿಷ್ಠರಿಗೆ ಆಗುವಂಥ ಒಂದು ಇದು ಅದರಲ್ಲಿ ಬರುತ್ತೆ.
ಅದ್ರಲ್ಲಿ ಬರ್ ಹೌದು,
ಆದರೆ ಈ ಪ್ರಶ್ನೆ ತುಂಬ ಜನ ನನ್ನ ಕೇಳ್ತಾನೇ ಇರ್ತಾರೆ ಸಿಕ್ಕಿದಾಗೆಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದಾಗ, ಹೆಚ್ಚು ಕಮ್ಮಿ ಆದಾಗ ಮಾತ್ರ, ಇಲ್ಲಾಂದರೆ ಅವ್ರಿಗೆ ಬರೋದಿಲ್ಲ ಈ ಡೌಟು. ಇದು ಏನಪ್ಪ ವಿಷಯ ಅದು ನೋಡಿ, ನಾವು ಯಾವಾಗಲೂ ನಾವು ದೇವರನ್ನ ಮನುಷ್ಯನ ಥರ ಗುಣಗಳನ್ನ ಕೊಟ್ಬಿಟ್ಟು ಕೂತ್ಬಿಟ್ಟಿದ್ದೀವಿ. ಬಟ್ ಇದು ಯಾಕೆ ಬರುತ್ತೆ ಈ ವಿಷಯ, ಈ ಥರ ಮಾತುಗಳು ಸಿನಿಮಾದಲ್ಲಿ ಹೇಳಿದ್ರೆ ನೀವು ಜೀವನದಲ್ಲಿ ಹೇಳ್ತಾರೆ, ಇರಲಿ ಬಿಡಪ್ಪ ಒಳ್ಳೆಯವ್ರಿಗೆ ಸ್ವಲ್ಪ ಕಷ್ಟ ಕೊಡ್ತಾನೆ ದೇವರು, ಪ್ರಯತ್ನ ಯಾಕೆ ದೇವ್ರಿಗೆ ಗೊತ್ತಿಲ್ವಾ? ಈಗ ಕಷ್ಟ ಕೊಟ್ಟು ಟೆಸ್ಟ್ ಮಾಡಬೇಕು ಅನ್ನಂಗಿದ್ರೆ ನಾವು ಮನುಷ್ಯರು. ಈಗ ಏನಪ್ಪ ಇವನ್ ಬ್ಲಡ್ ಗ್ರೂಪ್ ಅಂತ ಟೆಸ್ಟ್ ಮಾಡೋದು, ಇವನ್ nature ಏನು ಅಂತ, ಅವ್ನಿಗೇನು ಮ್ಯಾಪಿಂಗು ಮಣ್ಣು ಮಸಿ ಎಲ್ಲ ಬರೋದು ಮನುಷ್ಯರಿಗೆ. ದೇವ್ರಿಗೆ ಏನು ಏನು ಟೆಸ್ಟ್ ಮಾಡೋದಿದೆ?
ಅವಶ್ಯಕತೆ ಏನಿದೆ ದೇವರಿಗೆ?
ನಾವು ಅಷ್ಟು ದೊಡ್ಡ ದೇವ್ರು ಅಂತ ಕರೆದ್ಮೇಲೆ ಏನೋ ನಮ್ಮ ಥರ ನಮ್ಮ ಫ್ರೆಂಡ್ ಥರನೇ ದೇವರು ಅನ್ನಂಗಿದ್ರೆ ಏನು ಮಾಡೋಕ್ಕಾಗಲ್ಲ. ನಾವು ಅಷ್ಟು ದೊಡ್ಡ ಜಾಗ ಕೊಟ್ಟಿದ್ದೀವಿ, ಅಲ್ಲಿ ಇಟ್ಬಿಟ್ಟಿದ್ದೀವಿ ದೇವ್ರನ್ನ. ಅಷ್ಟಿದ್ಮೇಲೆ ಈ ನೆಗೆಟಿವ್ಗೆ ಹೋಗಲೇಬೇಡಿ. ಕಷ್ಟ ಕೊಟ್ಟ ತಕ್ಷಣ ನಮಗೆಲ್ಲ ಏನಾಗಿದೆ ಅಂದರೆ, ಏನೇ ಬಂದ್ರೂ ನನ್ನಿಂದ ಏನೂ ತಪ್ಪಾಗಿಲ್ಲ, ನಾನು ತುಂಬ ಒಳ್ಳೆಯವನು ಅನ್ನೋದು ನಮಗಿರೋದ್ರಿಂದ, ಬೇಸಿಕಲಿ ಒಂದು ಡಿಫೆನ್ಸ್ ಇರೋದ್ರಿಂದ, ಏನಾರು ಆಯಿತು ಅಂದರೆ ಗ್ರಹಚಾರ ಸರಿ ಇಲ್ಲ ಅನಿಸುತ್ತೆ, ಗ್ರಹ ಎಲ್ಲೋ ನಂಗೆ ತೊಂದರೆ ಕೊಡ್ತಾ ಇದೆ, ಯಾರೋ ಮಾಟ ಮಾಡ್ಸಿರ್ಬೇಕು, ಇಲ್ಲ ದೇವರೇ ಏನೋ ಟೆಸ್ಟ್ ಮಾಡ್ತೀಯ ನೀನು, ಇವೆಲ್ಲ ಯಾಕೆ ಹೇಳ್ತಾರೆ ಅಂದರೆ ಸಮಾಧಾನ ಮಾಡೋಕ್ಕೆ ಹೇಳ್ತಾರೆ ನಿಮ್ಮ ಹತ್ರ ನಿಮಗೆ. ಈಗ ನೀವು ಅದರಲ್ಲಿ ಒಳ್ಳೆ ಮನುಷ್ಯನಪ್ಪ, ನನಗೆ ಗೊತ್ತು ಇವನು ಎಷ್ಟು ಒಳ್ಳೆಯವನು, ಎಷ್ಟು ಕೆಲಸ ಮಾಡಿದ್ದಾನೆ, ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾನೆ, ಇವನು ಪಾಪ ಒದ್ದಾಡ್ತಾ ಇದ್ದಾನಲ್ಲ, ಇವನು ಕಾಯಿಲೆ ಬಂದ್ಬಿಟ್ಟಿದೆ, ಹಿಂಗಾಗಿದೆ ಹಂಗಾಗಿದೆ, ದುಡ್ಡೆಲ್ಲ ಖಾಲಿ ಮಾಡ್ಕೊಂಬಿದ್ದಾನೆ, ಏನಂದರೆ ಅವನು ಒಂದು ಸಮಾಧಾನ, ಸಮಾಧಾನಕರ ಬಹುಮಾನ ಅಂತ ಕೂಡ ನೋಡಿ, ಹಾಗೆ ಒಂದು ಒಂದು ಬಹುಮಾನ ಥರ ಇದನ್ನು ಯಾರೋ ಶುರು ಮಾಡಿರ್ತಾರೆ. ಇರಲಿ ಬಿಡಪ್ಪ, ಒಳ್ಳೆಯವ್ರಿಗೆ ಟೆಸ್ಟ್ ಮಾಡ್ತಾನೆ ದೇವರು ಅಂತ, ನೀನು ಬಿಡಬೇಡ ಅಂದರೆ ಯಾವ ಕಾರಣಕ್ಕೂ ನನ್ನ ನಾನು ಬಿಟ್ಕೊಡೋದು ಬೇಡ ಅನ್ನೋದನ್ನು ಹೇಳೋಕ್ಕೆ ಹೋಗಿರುವಾಗ ಬಂದಿರುವಂಥದ್ದು ಅದು ಒಳ್ಳೇದೇ.
ಓಕೆ. ಹ್ಞೂ ಹ್ಞೂ
ನನಗೇನೋ ತೊಂದರೆ ಆಯಿತು ಅಂತ ಆಮೇಲೆ ನಾನು ಯಾರೋ ಒಬ್ಬ ಒಂದು ಹುಡುಗಿ ಕೈ ಕೊಟ್ಲು ಅಂತ ಹುಡುಗಿರನ್ನೆಲ್ಲ ದ್ವೇಷ ಮಾಡೋದು, ಹುಡುಗ ಏನೋ ಕೈ ಕೊಡೋ ಹುಡುಗರನ್ನೆಲ್ಲ, ಆ ಥರ ಅಲ್ಲ ಇದು. ಸೊ ಅದಿರು ದೇವರು ಟೆಸ್ಟ್ ಮಾಡಿದ್ದಾನೆ ಅಂತ ಇದೊಂದು ಸಮಾಧಾನಗಳು ಹೇಳಿದಾಗ ಒಂದು ಸ್ವಲ್ಪ ಅದು ಮನಸ್ಸಿಗೆ ಶಾಂತಿ ಕೊಡುತ್ತೆ. ಜೊತೆಲಿ ನಮ್ಮ ಗುಣ ಬದಲಾಗಬೇಕಾಗಿಲ್ಲ, ನಂದು ಇನ್ಹೆರೆಂಟ್ ಆಗಿರೋದನ್ನು ನಾವು ಏನೋ ಕಾರಣಕ್ಕೋಸ್ಕರ ಬಿಟ್ಕೊಡ್ಬೇಕಾಗಿಲ್ಲ. ನನಗದು ಖುಷಿ ಇದೆಯಾ, ನಾನು ಒಳ್ಳೆಯ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅನ್ಸೋದು ಕಂಟಿನ್ಯೂ ಮಾಡಿ ದಯವಿಟ್ಟು ಅದನ್ನ. ಆದರೆ ಇದಕ್ಕೂ ಅದಕ್ಕೂ ತಾಳೆ ಮಾಡೋದು ಹಾಕೋದು ಬೇಡ. ಟೆಸ್ಟ್ ಮಾಡೋ ಅಂತಂದರೆ ನಮ್ಮ ನನಗೆ ಅದೇ ಒಂದೊಂದು ಸಲ ಅನ್ಸೋದು, ದೇವರು ಟೆಸ್ಟ್ ಮಾಡ್ತಾನೆ, ಹ್ಞೂ ಒಂದೇನೋ ಕತೆಗಳು ಕೊಡ್ಬೋದು, ಕತೆ ಬೇರೆ, ಬಟ್ ದೇವರು ಅಂತ ನಾವು ನೋಡಿದಾಗ ಅದನ್ನು ಬಿಟ್ಬಿಡ್ಬೇಕು, ಅದನ್ನು ಬಿಟ್ಬಿಡಿ.
ಓಕೆ.